Agni, forever on fire.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೊಂದೇ ಒಂದು ವರ್ಷ ರೀ. ಈ ವರ್ಷ ಇನ್ನೂ ಒಂದು ತಿಂಗಳು ಬಾಕಿ ಇದೆ ಈ ವರ್ಷದಲ್ಲಿ. ಈ ಒಂದೇ ಒಂದು ವರ್ಷದಲ್ಲಿ ಕೇಂದ್ರ ಸರ್ಕಾರ ಎಷ್ಟು ಸಾಲ ಮನ್ನಾ ಮಾಡಿರಬಹುದು? ಯಾರು ಸಾಲ ಮನ್ನಾ ಮಾಡಿದ್ರು? ಸರ್ಕಾರ ಮಾಡ್ತಾ? ನೇರವಾಗಿ ಸರ್ಕಾರ ಮಾಡಿಬಿಟ್ರಾ? ಇಲ್ಲ. ಬ್ಯಾಂಕ್ಗಳಿಂದ ಅಂತ ಚೆಕ್ ಮಾಡಿಕೊಂಡಾಗ ರೈತರ ಸಾಲ ಮನ್ನಾ ಮಾಡಿದ್ರ? ನೋ, ರೈತರ ಸಾಲ ಮನ್ನಾ ಆಗಿಲ್ಲ. ಇನ್ಯಾರ್ದಾಗಿದ್ದು ಹಾಗಾದರೆ? ಒಂದು ಪಾಯಿಂಟ್ ಏಳು ಟ್ರಿಲಿಯನ್, ಒಂದು ಪಾಯಿಂಟ್ ಏಳು ಟ್ರಿಲಿಯನ್, ಒಂದು ಟ್ರಿಲಿಯನ್ ಅಂದರೆ ಒಂದು ಲಕ್ಷ ಅಂತ, ಒಂದು ಲಕ್ಷ ಕೋಟಿ ಅಂತ. ಒಂದು ಟ್ರಿಲಿಯನ್ ಅಂದರೆ ಒಂದು ಲಕ್ಷ ಕೋಟಿ. ಇಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದೇ ಒಂದು ವರ್ಷದಲ್ಲಿ ಹನ್ನೊಂದು ತಿಂಗಳಲ್ಲಿ ಒಂದು ಲಕ್ಷ ಎಪ್ಪತ್ತು ಸಾವಿರದ ಏ ಇನ್ನೂರ ಅರವತ್ತೆರಡು ಕೋಟಿ ಇಷ್ಟು ಸಾಲನ ಮನ್ನಾ ಮಾಡಿಬಿಟ್ಟಿದ್ದಾರೆ. ವಸೂಲೇ ಮಾಡಲ್ಲ, ನಾವು ತಗೊಳ್ಳೋದು ಇಲ್ಲ ಅಂತ ಮನ್ನಾ ಲೆಕ್ಕನೇ ಅದು. ಒಬ್ಬರು ವೇವ್ ಆಫ್ ಅಂತಾರೆ, ಒಬ್ಬರು ವೇವ್ ಆಫ್ ಅಂದ್ಬಿಡ್ತಾರೆ, ಇನ್ನೊಂದು ರೀತಿಯಲ್ಲಿ ಒಬ್ಬರು ಅದು ಎನ್ ಪಿ ಎ ಅಂತ ಕರೆದು ಬಿಡ್ತಾರೆ, ಬೇರೆ ಬುಕ್ಕಲ್ಲಿ ಬರ್ಸ್ಬಿಡ್ತೀವಿ ಅಂತ. ಇದೆಲ್ಲ ಮೂರು ನಾಲ್ಕು ವಿಧಾನ ಇದೆ ಮೆಥಡ್ಡು. ಏ ಇದು ಹಾಗಲ್ಲ, ಇದು ವೇವ್ ಆಫ್ ಮಾಡಿಲ್ಲ, ಇದು ಬೇರೆ ಬುಕ್ಕಲ್ಲಿ ಬರೆದಿರೋದು, ಇವತ್ತು ನಾಳೆ ಬರುತ್ತೆ, ಇದೆಲ್ಲ ಕತೆ ಹೇಳ್ತಾರಲ್ಲ, ನಂಬಕ್ಕೆ ಹೋಗ್ಬೇಡಿ ಜಾಸ್ತಿ. ಇದನ್ನು ಹೇಳೋಕ್ಕೆ ಚೆನ್ನಾಗಿರುತ್ತೆ, ಅದು ವಸೂಲಿ ಆಗಲ್ಲ. ಹಿಂದೆ ಎಲ್ಲ ಹನ್ನೆರಡು ಲಕ್ಷ ಕೋಟಿವರೆಗೂ ಕೂಡ ಇದೇ ಸರ್ಕಾರವೇ ಇದೇ ಸರ್ಕಾರವೇ ಉದ್ಯಮಿಗಳ ಸಾಲ ಮನ್ನಾ ಮಾಡ್ಕೊಂಡು ಬಂದಿದೆ. ರೈತರದ್ದು ಐವತ್ತು ಪೈಸಾ ಮಾಡಲ್ಲ ಇವರು. ಐವತ್ತು ಪೈಸಾ ಸಾಲ ಮನ್ನಾ ರೈತರದ್ದಾಗಲ್ಲ. ಒಬ್ಬ ರೈತ ಸಾಲ ಮಾಡ್ದ ನೋಡಿ, ಇನ್ನೊಂದು ಕಡೆ ನೋಡಿ, ಈಗ ನಬಾರ್ಡಿಂದ ನಮ್ಮ ರಾಜ್ಯಕ್ಕೆ ಚೆಕ್ ಮಾಡಿಕೊಂಡಾಗ ಅರ್ಧಕ್ಕರ್ಧ ಅನುದಾನ ಕಟ್ಟಾಗ್ಬಿಡ್ತು. ಅನುದಾನ ಅಂದರೆ ನಮಗೆ ಬರಬೇಕಾಗಿರ್ತಕ್ಕಂಥ ಪಾಲು. ನಮ್ಮ ರಾಜ್ಯಕ್ಕೆ ಐದು ಸಾವಿರ ಕೋಟಿ ಚಿಲ್ಲರೆ ಕೊಡ್ತಾಯಿದ್ರೆ ಎರಡು ಸಾವಿರ ಕೋಟಿ ಚಿಲ್ಲರೆ ಕೊಟ್ಬಿಟ್ಟು ಕೈ ತೊಳ್ಕೊಂಡ್ರು, ಕೊಡಲ್ಲ ಅಂತಾರೆ. ನಿರ್ಮಲಾ ಸೀತಾರಾಮನ್ ಅವ್ರು ಕೊಡಲ್ಲ ಅಂತಾರೆ. ಎಷ್ಟು ಸಾವಿರ ಕೋಟಿಗಳ ಲೆಕ್ಕಗಳಿವೆಲ್ಲವೂ ಕೂಡ. ಐದು ಸಾವಿರ ಕೋಟಿ ಚಿಲ್ಲರೆನ ಅರ್ಧಕ್ಕರ್ಧ ಇಳಿಸ್ಬಿಟ್ರು, ಕೊಡಲ್ಲ ನಾವು, ನಿಮ್ಮಿಷ್ಟ ನಮ್ಮಿಷ್ಟ, ಈ ಥರ ಮಾತಾಡ್ಬಿಡ್ತಾರೆ. ಇದೇ ನೋಡಿ ಬ್ಯಾಂಕ್ಗಳು ಸಪೋಸ್ ಕೊಡಲ್ಲ ಅಂದಮೇಲೆ ಏನಾಗ್ತಾನೆ ರೈತ? ರೈತ ಏನಾಗ್ತಾನೆ ರೀ? ರೈತರಿಗೆ ಸರ್ಕಾರದ ಕಡೆ ಸಾಲ ಹೋಗಲ್ಲ. ಏನು ಮಾಡ್ತಾನೆ ರೈತ ಆವಾಗ? ಕೈ ಸಾಲ ತಗೋತಾನೆ. ಯಾರೋ ಅವನ ಬಳಿ ಲೇವಾದೇವಿಗಾರರೋ ನೆಂಟರೋ ಇಷ್ಟರೋ ಸ್ನೇಹಿತರೋ ಕೊಡೋರಿದ್ದರೆ ಕೈ ಸಾಲ ಮಾಡ್ತಾನೆ. ಸಾಲ ತೀರ್ಸೋಕ್ಕಾಗಲ್ಲ ಅವನಿಗೆ, ಬಡ್ಡಿ ಕಟ್ಟೋಕ್ಕಾಗಲ್ಲ. ಬ್ಯಾಂಕ್ ಬಡ್ಡಿ ದರ ಬೇರೆ, ಇವರು ಅಕ್ಕಪಕ್ಕದಲ್ಲಿ ಸಾಲ ತೊಗೊಂಡು ಬಂದಾಗ ಬಡ್ಡಿ ದರ ಬೇರೆ, ಐದು ಪರ್ಸೆಂಟ್ಗೋ ನಾಲ್ಕು ಪರ್ಸೆಂಟ್ಗೋ ಮೂರು ಪರ್ಸೆಂಟ್ಗೋ ತರ್ತಾನೆ ಅವನು. ತಿಂಗಳ ತಿಂಗಳ ಐದು ಪರ್ಸೆಂಟ್ ಕಟ್ಟೋಕ್ಕಾಗುತ್ತೆ ಅಂದರೆ ಅವನ ಕೈನಲ್ಲಿ ಕಟ್ಟೋಕ್ಕಾಗಲ್ಲ. ಸಾಲಗಾರರು ಬರ್ತಾರೆ, ಹಿಂಸೆ ಕೊಡೋಕ್ಕೆ ಶುರು ಮಾಡ್ತಾರೆ. ಒಂದಾ ಸೂಸೈಡ್ ಮಾಡ್ಕೋತಾನೆ ಅವನು, ಸೂಸೈಡ್ ಮಾಡ್ಕೋತಾನೆ, ಇಲ್ಲ ಮನೆ ಮಠ ಜಮೀನು ಹರಾಜು ಹಾಕೊಂಡು ಫ್ಯಾಮಿಲಿ ಸಮೇತ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ. ಇದು ರೈತನ ಪರಿಸ್ಥಿತಿ ಈ ದೇಶದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಶ್ರೀಮಂತರದ್ದು ಅಂತ ಬಂದಾಗ, ಉದ್ಯಮಿಗಳದ್ದು ಅಂತ ಬಂದಾಗ ಬ್ಯಾಂಕ್ಗಳು, ಇದೇ ಬ್ಯಾಂಕ್ ಒಬ್ಬ ರೈತಂದ ಏನಾದರೂ ಸಾಲ ಬಂದಿಲ್ಲ ಅಂದರೆ ಅವ್ನು ಟ್ರ್ಯಾಕ್ಟ್ರ್ ಜಪ್ತಿ ಮಾಡೋದ, ಮನೆ ಜಪ್ತಿ ಮಾಡೋದ, ಆಸ್ತಿ ಜಪ್ತಿ ಮಾಡೋದ, ಅವ್ನು ದನ ಕರು ತೊಗೊಂಡು ಹೋಗೋದ, ಅವ್ನು ಟೂ ವೀಲರ್ ತೊಗೊಂಡು ಹೋಗೋದ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾನೆ. ನೋಟಿಸ್ಗಳು ಊರೂರಿಗೆ ನೋಟಿಸ್ ಬಂದ್ಬಿಡ್ತವೆ. ಮಾನಕ್ಕೆ ಮರ್ಯಾದೆಗೆ ಅಂಜಿ ರೈತ ಸತ್ತೋಗ್ಬಿಡ್ತಾನೆ. ಇಲ್ಲಿ ಉದ್ಯಮಿಗಳ ಕತೆ ನೋಡಿ, ಆರಾಮ ಅವ್ರಿಗೆ. ಉದ್ಯಮದ ಭಾಳ ಇಂಟ್ರೆಸ್ಟಿಂಗ್ ಒಂದು ಫ್ಯಾಕ್ಟ್ ಇದೆ ರೀ, ಐವತ್ತು ಪೈಸಾ ಜೇಬಿಂದ ಹಾಕಲ್ಲ. ಓವರ್ ಪ್ರೈಸಿಂಗ್ ಅಂತ ಒಂದು ಲೆಕ್ಕ ತೋರಿಸ್ಬಿಡ್ತಾರೆ ಅವರು. ಸಪೋಸ್ ಒಂದು ಉದ್ಯಮಕ್ಕೆ ಐದು ಕೋಟಿ ಬೇಕಿತ್ತು ಅಂತ ಅಂದ್ಕೊಳ್ಳಿ, ಐದು ಕೋಟಿ ಬೇಕಿತ್ತು.
ಐದು ಕೋಟಿ ಬೇಕಿದ್ರೆ ಐದು ಕೋಟಿ ಬೇಕು ಅಂತ ಅವ್ರು ಹೇಳಲ್ಲ, ಐವತ್ತು ಕೋಟಿ ಬೇಕು ಇದಕ್ಕೆ ಅಂತ ಹೇಳ್ತಾರೆ. ನಿಮ್ದೆಷ್ಟಪ್ಪ ಬಂಡವಾಳ? ಅಯ್ಯೋ ನಾವು ಒಂದು ಇಪ್ಪತ್ತು ಪರ್ಸೆಂಟ್ ನಾವು ಹಾಕ್ತೀವಿ ಅಂತ ಹೇಳ್ಬಿಡ್ತಾರೆ. ಇರೋದೇ ಐದು ಕೋಟಿ ಬಿಸ್ನೆಸ್ ಅದು, ಐವತ್ತು ಕೋಟಿ ಅಂತ ಅವ್ರು ಪ್ರೈಸಿಂಗ್ ಮಾಡಿಬಿಟ್ಟಿರ್ತಾರೆ. ಸಾಲ ತೊಗೋತಾರೆ ಅವರು, ಇಪ್ಪತ್ತು ಪರ್ಸೆಂಟ್ ಇವ್ರು ಹಾಕ್ತಂತೆ ತೋರಿಸ್ತಾರೆ. ಅಲ್ಲಿರೋದೇ ಎಕ್ಸ್ಟ್ರಾ ಇದಲ್ಲ, ಕೆಲವು ಅಧಿಕಾರಿಗಳ ಅಡ್ಜಸ್ಟ್ಮೆಂಟು ಇರ್ತದೆ, ಗೊತ್ತಿಲ್ಲದವ್ರು ದೊಡ್ಡ ಸತ್ಯ ಏನಲ್ಲ ಇದು, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ ಇದು. ಹಿಂಗೆ ಮಾಡಿಬಿಡ್ತಾರೆ. ಲಾಭ ಬಂತಾ ಉದ್ಯಮಿದು, ಲಾಸ್ ಆಯಿತಾ, ನಾನು ಬ್ಯಾಂಕ್ರಪ್ಟ್ ಆಯಿತು, ನನಗೆ ಲಾಸ್ ಆಗೋಯಿತು, ನಾನು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ದೆ, finish, there ends the matter. ಅವಂದೇನೂ ಇಲ್ಲ ಇಲ್ಲಿ. ಬ್ಯಾಂಕ್ ದುಡ್ಡು ಯಾರ್ದು? ಬ್ಯಾಂಕಲ್ಲಿರೋ ದುಡ್ಡು ಯಾರ್ದ್ರಿ? ನಮ್ಮದು, ನಿಮ್ಮದು, ಜನಗಳು ತಾನೇ ದುಡ್ಡಿರೋದು ಬ್ಯಾಂಕಲ್ಲಿ. ಹೋದರೆ ಬ್ಯಾಂಕ್ದು ಹೋಯ್ತು, ಲಾಭ ಬಂದರೆ ಇವನು ಓ ಭಾರತದ ಶ್ರೀಮಂತ ಉದ್ಯಮಿ, ಭಾರತದಲ್ಲಿ ಐದನೇ ಸ್ಥಾನದಲ್ಲಿರೋ ಉದ್ಯಮಿ, ಏಳನೇ ಸ್ಥಾನದಲ್ಲಿರೋ ಉದ್ಯಮಿ, ಅದು ಇದು ಅದ್ಭುತ ಅಂತ. ನಿಜ ಅಲ್ವಾ? ಕೈಯಿಂದ ಹಾಕಿದ್ದೇನು ಎಂಥದ್ದು ಇಲ್ಲ, ಏನೂ ಇಲ್ಲ ಅಲ್ಲಿ, ಬರೀ ಪ್ಲಾನ್, ತಲೆ, ಬುದ್ಧಿ ಅಷ್ಟೇ. ಇಲ್ಲಿ ನೋಡಿ, ಒಂದು ಲಕ್ಷದ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಸಾಲ ವಜಾ ಆಗಿಬಿಟ್ಟಿದೆ. ಉಳ್ಳವರು ಪಡೆದಿದ್ದಂಥ ಕೋಟಿ ಕೋಟಿ ಸಾಲಕ್ಕೆ ಮುಕ್ತಿ ಕೊಟ್ಟುಬಿಟ್ಟಿದೆ ಕೇಂದ್ರ ಅಂತ. ಯಾರು ಹೇಳಿದ್ದಿದ್ದು? ಯಾರ ಬೇರೆ ಪಾರ್ಟಿಯವರು ಹೇಳಿದ್ರಾ? ನೋ, ಲೋಕಸಭೆಯಲ್ಲಿಯೇ ಅಧಿಕೃತವಾಗಿ ಆರ್ಥಿಕ ಇಲಾಖೆ ಕೊಟ್ಟಿರ್ತಕ್ಕಂಥ ಉತ್ತರ. ಬ್ಯಾಂಕ್ಗಳ ದುಡ್ಡು ಅಂದರೆ ಜನಗಳ ದುಡ್ಡು. ಬ್ಯಾಂಕ್ಗಳ ದಿವಾಳಿ, ಈ ಬ್ಯಾಂಕ್ಗಳು ದಿವಾಳಿಯಾಗಿ ಶುರುವಾಯಿತು. ಕೆಲವು ಬ್ಯಾಂಕ್ಗಳು ಇಂಥದ್ದು ಮಾಡಿ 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 ದಿವಾಳಿಯಾಗಿ ಶುರುವಾದ್ರೆ ಅವಾಗೇನು ಮಾಡ್ಬಿಡ್ತಾರೆ ಗೊತ್ತಾ? ಎರಡೆರಡು ಮೂರು ಮೂರು ಬ್ಯಾಂಕ್ ಇರುತ್ತಲ್ಲ, ಸೇರಿ ಒಂದು ಜಾಯಿನ್ ಮಾಡಿಬಿಡೋದು. ಎರಡು ಲಾಸ್ ಆಗಿರೋ ಬ್ಯಾಂಕ್ ಜೊತೆಲಿ ಒಂದು ಚೆನ್ನಾಗಿರೋ ಬ್ಯಾಂಕನ್ನು ಮರ್ಜ್ ಮಾಡಿಬಿಟ್ಟು ಹಾಂ ಎಲ್ಲ ಬ್ಯಾಂಕ್ ಸರೋಯ್ತು ಅಂತ. ಹೀಗೆ ಲಕ್ಷ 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 ಕೋಟಿಗಳು ಬ್ಯಾಂಕ್ಗಳು ಕಳ್ಕೊಂಡು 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 ಇದೇ ರೀಸನ್ನು. ಸರಿ, ಉದ್ಯಮಿಗಳು ಬೀದಿ ಪಾಲಾಗಿ ಬೀದಿಲಿ ಒದ್ದಾಡ್ತಾ ಇದ್ದಾರಾ? ನೋ, ಅದೇ ಲ್ಯಾವಿಶ್ ಲೈಫ್ ಎಂಜಾಯ್ ಮಾಡ್ತಾ ಇದ್ದಾರೆ ಅವರು. ಅದೇ ಇನ್ನೊಂದು ಬ್ಯಾಂಕ್ ಸಾಲ ಇನ್ನೊಂದು ಕಡೆ. ಯಾರ ಕಾರಣ ಇದಕ್ಕೆ? ಯಾಕೆ ವಸೂಲಿ ಮಾಡಬಾರ್ದು ಅವರುಗಳಿಂದ ಈ ಹಣವನ್ನು? ಕೇಂದ್ರ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಮಾಹಿತಿ ಕೊಟ್ಟಿದ್ದಾರೆ. ಆಘಾತಕ್ಕೆ ಕಾರಣವಾಗ್ತಾ ಇದೆ ಇದು. ಲೋಕಸಭೆಗೆ ನೀಡಿದಂಥ ಸಾಲ ಮನ್ನಾ ಮಾಹಿತಿ ಕೇವಲ ಐದು ವರ್ಷಗಳಲ್ಲಿ ಲಕ್ಷಾಂತರ ಕೋಟಿ ಉಳ್ಳವರ ಸಾಲ ವಜಾ ಆಗಿರೋ ಭಾಗ್ಯ. ಇದು ಕೇಂದ್ರದ ಗ್ಯಾರಂಟಿ ಸ್ಕೀಮ್. ಇದು ಕೇಂದ್ರದ ಗ್ಯಾರಂಟಿ ಸ್ಕೀಮ್ ಯಾವುದು ಅಂದರೆ ಉಳ್ಳವರ ಸಾಲ ಮನ್ನಾ ಭಾಗ್ಯ ಇದು. ಯಾರು ಶ್ರೀಮಂತರಿದ್ದಾರೋ, ಯಾರು ಉದ್ಯಮಿಗಳಿದ್ದಾರೋ, ಕೇಂದ್ರ ಕೊಟ್ಟಿರೋ ದೊಡ್ಡ ಗ್ಯಾರಂಟಿ ಅವ್ರಿಗೆ. ಲಕ್ಷ ಲಕ್ಷ ಕೋಟಿಗಳ ಲೆಕ್ಕ ಇದೆ ಇಲ್ಲಿ. ಲಕ್ಷ ಲಕ್ಷ ಕೋಟಿಗಳು. ಒಂದು ಟ್ರಿಲಿಯನ್ ಟ್ರಿಲಿಯನ್ ಅಂದರೆ ಒಂದು ಲಕ್ಷ ಕೋಟಿ ಅಂತ, ಒಂದು ಲಕ್ಷ ಕೋಟಿ ಅಂದರೆ ಒಂದು ಟ್ರಿಲಿಯನ್ ಅಂತ. ಅಷ್ಟೊಂದು ಈಗ ಒಂದು ಪಾಯಿಂಟ್ ಏಳು ಟ್ರಿಲಿಯನ್ನು ರುಪಿ ಇಷ್ಟು ಇವರು ಸಾಲ ಮನ್ನಾ ಮಾಡ್ತಾ ಇದ್ದಾರೆ ಅಂದರೆ ಹೇಗಿದು? ಸಾರ್ವಜನಿಕವಾಗಿ ಮಾತ್ರವಲ್ಲದೆ ಖಾಸಗಿ ವಲಯದ ಬ್ಯಾಂಕ್ಗಳು ಕೂಡ ವಜಾ ಮಾಡಿಬಿಟ್ಟಿವೆ. ಯಾವಾಗ ಎಷ್ಟು ಸಾಲ ಮನ್ನಾ ಆಯಿತು ಶ್ರೀಮಂತ್ ನೋಡಿ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎರಡು ಪಾಯಿಂಟ್ ಮೂರು ನಾಲ್ಕು ಲಕ್ಷ ಕೋಟಿ ರೀ. ಇಡೀ ಕರ್ನಾಟಕದಲ್ಲಿ ಬರ್ತಿರುವ ಬಡವ್ರಿಗೆ ಬರ್ತಿರ್ತಕ್ಕಂಥ ಭಾಗ್ಯಗಳ ಯೋಜನೆ ಒಂದು ವರ್ಷಕ್ಕೆಲ್ಲ ಲೆಕ್ಕ ಹಾಕಿದ್ರು ಒಂದು ಐವತ್ತೈದು ಸಾವಿರ ಕೋಟಿ ಒಂದು ವರ್ಷಕ್ಕೆ. ಇದರಲ್ಲಿ ಅಕ್ಕಿನೂ ಬಂತು, ರೇಷನ್ನೂ ಬಂತು, ಬಸ್ ಚಾರ್ಜು ಬಂತು, ಇನ್ನೂರು ಯೂನಿಟ್ ವಿದ್ಯುತ್ತು ಬಂತು, ಎರಡು ಸಾವಿರ ರೂಪಾಯಿ ಅಕೌಂಟ್ಗೂ ಬಂತು, ನಿರುದ್ಯೋಗಿಗಳಿಗೆ ಭತ್ಯೆನೂ ಬಂತು ಅಲ್ವಾ? ಇದೆಲ್ಲ ಸೇರಿಸಿದ್ರೇ ಇದೆಲ್ಲ ಸೇರಿಸಿದ್ರೇ ಐವತ್ತೈದು ಸಾವಿರ ಕೋಟಿ ಚಿಲ್ಲರೆ. ಇಲ್ಲಿ ನೋಡಿ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇದೊಂದೇ ಸಾಲಲ್ಲಿ ಎರಡು ಪಾಯಿಂಟ್ ಮೂರು ನಾಲ್ಕು ಲಕ್ಷ ಕೋಟಿ, ಹತ್ತತ್ರ ಎರಡೂವರೆ ಲಕ್ಷ ಕೋಟಿ ಅಂದ್ಕೊಳ್ಳಿ. ಎರಡೂವರೆ ಲಕ್ಷ ಕೋಟಿಯಷ್ಟು ಸಾಲ ಮನ್ನಾ ಆಗ್ಬಿಡುತ್ತಲ್ಲ, ವಸೂಲಿ ಮಾಡಿಲ್ಲ ಅಂತ. ವಸೂಲಿ ಮಾಡಿಲ್ಲ. ಲಾಭ ಬಂದರೆ ಉದ್ಯಮಿದು, ಲಾಸ್ ಆದರೆ ಜನಗಳು, ಜನಗಳದೇ ದುಡ್ಡಲ್ವೇನ್ರಿ ಬ್ಯಾಂಕಲ್ಲಿರೋದು? ನಾನಾಗಲೇ ಹೇಳ್ತೇವೆ ಓವರ್ ಪ್ರೈಸಿಂಗ್ ಅಂತ ಹೇಳಿ. ಐವತ್ತು ಪೈಸೆ ಹಾಕಿರಲ್ಲ ಅವರು, ತೋರಿಸಿರ್ತಾರೆ ಅಷ್ಟೇ. ಆ ಥರ ನಂದು ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಇದೆ, ಇಂಥ ಪ್ಲಾನ್ ಮಾಡಿದ್ದೀನಿ, ಅಂಥ ಪ್ಲಾನ್ ಮಾಡಿದ್ದೀನಿ. ದುಡ್ಡು ಎತ್ತೋದು ಜನಗಳಿಂದ, ಜನಗಳಿಂದ ದುಡ್ಡು ಎತ್ತಾರೆ, ಬ್ಯಾಂಕಿಂದ ದುಡ್ಡು ಎತ್ತಾರಲ್ಲ. ಈ ಸಲ ವಸೂಲಿ ಮಾಡಿಲ್ಲ. ಇದೇ ಒಬ್ಬ ಶ್ರೀಮಂತ ಉದ್ಯಮಿ ಅಲ್ವೇನ್ರಪ್ಪ, ವಸೂಲಿ ಮಾಡಬೇಕಾ ಬೇಡ ಇವನ ಹತ್ರ? ಮಾಡಲ್ಲ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಒಂದು ಪಾಯಿಂಟ್ ಏಳು ನಾಲ್ಕು ಲಕ್ಷ ಕೋಟಿ, ಒಂದು ಮುಖ ಲಕ್ಷ ಕೋಟಿ ಇದು ಒಂದೇ ವರ್ಷ ವಸೂಲಿ ಮಾಡಿಲ್ಲ. ಹೆಚ್ಚು ಕಡಿಮೆ ಇವೆಲ್ಲವೂ ನಾನು ಹೇಳ್ತಿರೋದು ಒಂದೊಂದು ರಾಜ್ಯಗಳ ಬಜೆಟ್ ರೀ ಇದು. ಒಂದೊಂದು ರಾಜ್ಯ ಒಂದಿಡೀ ವರ್ಷ ಒಂದು ಬಜೆಟ್ ರೂಪಿಸ್ಕೊಂಡ್ರೆ ಆ ಬಜೆಟ್ ಈ ಹಣದಲ್ಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎರಡು ಪಾಯಿಂಟ್ ಎಂಟು ಲಕ್ಷ ಕೋಟಿ, ಇದು ಅಷ್ಟೇ. ಏನು ವರ್ಷ ವರ್ಷ ಕಡಿಮೆ ಏನು ಮಾಡ್ಕೊಂಡು ಬರ್ತಾ ಇಲ್ಲ ಇವರು, ಇನ್ಕ್ರೀಸ್ ಆಗ್ತಾನೇ ಇದೆ. ಉದ್ಯಮಿಗಳು ಬೆಳೀತಾನೇ ಇದ್ದಾರೆ. ಬಟ್ ರೈತರಿಗೆ ಸಾಲ ಕೊಡ್ರಯ್ಯ ಅಂದರೆ ಕೊಡಲ್ಲ, ನಾವು ಅಷ್ಟೇ ಕೊಡೋದು, ಅದು ಅವ್ರ ನಿರ್ಧಾರ ಇವ್ರ ನಿರ್ಧಾರ, ಬಿಟ್ಬಿಡೋದಲ್ಲ, ಮುಗೀತಲ್ಲಿ. ರೈತ ಸಾಲ ಮಾಡ್ತಾನೆ, ನೆಕ್ಸ್ಟ್ ಅದೇ ಅಲ್ವಾ ಕತೆ. ನಬಾರ್ಡ್ ಸಾಲ ಬಂದಿಲ್ಲ ರೀ ನಮ್ಮ ಸ್ಟೇಟ್ಗೆ, ಇವತ್ತು ಬಂದಿಲ್ಲ ನಮ್ಮ ಸ್ಟೇಟ್ಗೆ ನಬಾರ್ಡ್ದು. ಏನು ಮಾಡ್ತಾನೆ ರೈತ ಹೇಳಿ? ಕೊಡಲ್ಲ ಇವರು. ಸರ್ಕಾರ ಎಲ್ಲಿ ಕೊಡ್ತಾರೆ ಇವರು? ಇವರು ಕೊಡೋಕ್ಕಾಗಲ್ಲ ಸಾಲ. ರೈತ ಮಾಡಬೇಕಾಗಿರೋದೇ ಕೈಗಡ ಮಾಡ್ತಾನೆ ಅವನು, ಕೈ ಸಾಲ ಮಾಡ್ಕೊಳ್ತಾನೆ, ಲೇವಾದೇವಿ ವ್ಯವಹಾರ ಹತ್ರ ಹೋಗ್ತಾನೆ, ಚಿನ್ನ ಒತ್ತೆ ಇಡ್ತಾನೆ, ಚಿನ್ನಕ್ಕೆ ಚಿನ್ನ ಹೋಯ್ತು, ಟ್ರ್ಯಾಕ್ಟ್ರ್ ಒತ್ತೆ ಇಡ್ತಾನೆ, ಟ್ರ್ಯಾಕ್ಟ್ರ್ ಟ್ರ್ಯಾಕ್ಟ್ರ್ ಹೋಗುತ್ತೆ, ಕೊನೆಗೆ ಒಂದು ಪ್ರಾಣನೂ ಬಿಡ್ತಾನೆ ಅವನು. ಇಲ್ಲಿ ನೋಡಿ ಉದ್ಯಮಿಗಳ ಸಾಲ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎರಡು ಪಾಯಿಂಟ್ ಎಂಟು ಲಕ್ಷ ಕೋಟಿ ಸಾಲ ಮನ್ನಾ ಆಗಿರೋದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಕೋಟಿ, ಒಟ್ಟು ಒಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಕೋಟಿ ಇದೆಯಲ್ಲ, ಹತ್ತು ಹತ್ತಿರ ರೌಂಡ್ ಫಿಗರಲ್ಲಿ ಹೇಳ್ತಾ ಇದ್ದೀನಿ ನಾನು, ಹತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಾಲ ಈ ಬರೀ ಐದು ವರ್ಷದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ನೋಡ್ಕೊಂಬಿಡಿ, ಚಾರ್ಟಲ್ಲಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇನ್ನೂ ಪೂರ್ತಿ ಆಗಿಲ್ಲ, ಆಗಲೇ ಹತ್ತು ಲಕ್ಷ ಕೋಟಿಗಳಷ್ಟು ಸಾಲವನ್ನು ಶ್ರೀಮಂತರ, ಉದ್ಯಮಿಗಳ, ವ್ಯಾಪಾರಿಗಳ ಸಾಲವನ್ನು ಈ ದೇಶದ ಬ್ಯಾಂಕ್ಗಳು, ಖಾಸಗಿ ಮತ್ತು ಸಾರ್ವಜನಿಕ ಎಲ್ಲರೂ ಸೇರಿ ಮನ್ನಾ ಮಾಡಿದ್ದಾರೆ ಅಂದರೆ ಏನ್ರಿ ಅರ್ಥ ಇದಕ್ಕೆ? ಯಾಕೆ ವಸೂಲಿ ಮಾಡಬಾರ್ದು? ದುಡ್ಡು ಯಾರ್ದಿದ್ದು? ಇಟ್ಟಿರ್ತಾನೆ ಇವನು ಬ್ಯಾಂಕು. ಕೇಳ್ತಿರ್ತೀವಲ್ಲ ಅವಾಗವಾಗ, ಆ ಬ್ಯಾಂಕ್ ದಿವಾಳಿ ಆಗ್ಬಿಡ್ತು, ಈ ಬ್ಯಾಂಕ್ ದಿವಾಳಿ ಆಗ್ಬಿಡ್ತು. ಈ ದಿವಾಳಿ ಅಂತ ಬಂದಾಗ ಇನ್ನೆಲ್ಲಿ ಜನ ಬ್ಯಾಂಕಲ್ಲಿ ಹಣ ಇಡಲ್ವ ಅಂತ ಹೇಳಿ ಹೊಸ ಟ್ರಿಕ್ ಮಾಡಿದ್ರು ಇದಕ್ಕೆ. ಆ ಟ್ರಿಕ್ ಏನು ಗೊತ್ತಾ? ವಿಲೀನ ಮಾಡ್ಬಿಡೋದೆಲ್ಲನೂ. ಎರಡು ಒಂದು ಎರಡು ಲಾಸ್ ಆಗಿರ್ತಾವೆ ಬ್ಯಾಂಕ್ಗಳು, ಒಂದು ಪ್ರಾಫಿಟಲ್ಲಿರ್ತಾನೆ. ನಮ್ಗಳಿಗೆ ಆಶ್ಚರ್ಯ, ಅಯ್ಯೋ ನಮ್ಮ ರಾಜ್ಯದ ಬ್ಯಾಂಕ್ ಯಾಕೆ ಈ ಥರ ಆಯಿತು, ಚೆನ್ನಾಗೇ ನಡೀತಿತ್ತಲ್ಲ ಇದು ಅಂದರೆ, ಇದನ್ನು ತೆಗೆದು ಯಾವುದೋ ಕೇಂದ್ರದ್ದು ಬೇರೆ ರಾಜ್ಯದ ಬ್ಯಾಂಕ್ ಜೊತೆಲಿ ಮರ್ಜ್ ಮಾಡ್ಬಿಟ್ಟು ಮುಗೀತು. ನಮ್ಮ ರಾಜ್ಯದ ಹೆಸರು ಹೋಯ್ತಲ್ಲಿ, ನಮ್ಮ ರಾಜ್ಯದ ಬ್ಯಾಂಕ್ಗಳ ಹೆಸರು ಹೋಯಿತು, ಮರ್ಜ್ ಮಾಡಿ ಬಿಟ್ಬಿಡೋದಲ್ಲಿ. ಆವಾಗ ಹಾಂ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ಜನಗಳಿಗೆ ಒಂದು ಪರ್ಸೆಪ್ಷನ್ ಬಿಲ್ಡ್ ಮಾಡೋದು, ಇದಾ ಮಾಡೋದು ಇವ್ರ ಕೆಲಸನ.
ಡೀಟೇಲ್ಸ್ ಕೊಡಲಿಕ್ಕೆ ಸಂತೋಷ ಇದ್ದರೆ ಸಂತೋಷ. ಎಲ್ಲಿಗೆ ಬಂತಿದು ಉದ್ಯಮಿಗಳ ಸಾಲ ಮನ್ನಾ ಭಾಗ್ಯ, ಗ್ಯಾರಂಟಿ ಭಾಗ್ಯ, ಕೇಂದ್ರದ ಗ್ಯಾರಂಟಿ ಭಾಗ್ಯ?
ರಮಾಕಾಂತ್, ಇವತ್ತು ಭಾರತ ಎಪ್ಪತ್ತು ವರ್ಷಗಳಷ್ಟು ಹಿಂದಕ್ಕೆ ಹೋಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ನಾನು ಆಕ್ಸ್ಫಾಮ್ ಮತ್ತು ಅದರ ಜೊತೆಗೆ ಜಾಗತಿಕ ಅಸಮಾನತೆಯ ಒಂದು ಲ್ಯಾಬೊರೇಟರಿ ಕೊಟ್ಟಿರುವಂತಹ ವರದಿಗಳನ್ನು ನೋಡ್ತಾ ಇದ್ದೆ. ಬ್ರಿಟಿಷರು ಭಾರತವನ್ನು ಬಿಟ್ಟೋದಂತಹ ಸಂದರ್ಭದಲ್ಲಿ ದೇಶದಲ್ಲಿ ಏನು ಆರ್ಥಿಕ ಅಸಮಾನತೆ ಇತ್ತು, ಅದಕ್ಕೂ ಮೀರಿ ಇವತ್ತು ಭಾರತದಲ್ಲಿ ಆರ್ಥಿಕ ಅಸಮಾನತೆ ಇದೆ ಅನ್ನುವಂತಹ ಒಂದು ವರದಿಯನ್ನು ನೋಡ್ತಾ ಇದ್ರೆ ಇವತ್ತು ಆಘಾತ ಆಗ್ತಾ ಇದೆ. ಭಾರತ ಎಪ್ಪತ್ತು ವರ್ಷಗಳಲ್ಲಿ ಏನು ಅಭಿವೃದ್ಧಿ ಕಾಣಬೇಕಾಗಿತ್ತು, ಆ ಅಭಿವೃದ್ಧಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಏನಾದರೂ ಸಾಲವನ್ನು ಪಡೆದುಕೊಳ್ಳೋದಕ್ಕೆ ಹೋದರೆ ಮೊದಲು ಆತನ ಡಾಕ್ಯುಮೆಂಟೇಶನು, ಆತನ ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ, ಅದೇ ರೀತಿ ಆತನ ಸಿವಿಲ್ ಸ್ಕೋರು ಎಲ್ಲವೂ ಕೂಡ ಚೆನ್ನಾಗಿರಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಆತ ಸಾಲವನ್ನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಸಾಕಷ್ಟು ಹಿಡನ್ ಚಾರ್ಜಸ್ಗಳು, ಸಾಲದ ಮೇಲೆ ಚಾರ್ಜಸ್ಸು, ಟ್ಯಾಕ್ಸ್ ಹಾಕಲಾಗತ್ತೆ. ಅದರ ಜೊತೆಗೆ ಸರ್ವಿಸ್ ಟ್ಯಾಕ್ಸ್ ಕೂಡ ಆ ಒಂದು ಸಾಲದ ಜೊತೆಗೆ ಹಾಕಲಾಗತ್ತೆ. ಇನ್ನು ಸಾಲ ಬೇಡಪ್ಪ, ನಾನು ಮುಂಚೆನೆ ಕಟ್ಬಿಡ್ತೀನಿ ಅಂತಂದ್ರೆ ಅದಕ್ಕೂ ಕೂಡ ಪೆನಾಲ್ಟಿ ಹಣವನ್ನು ಆತ ಕಟ್ಟಬೇಕಾಗತ್ತೆ. ಅದರ ಜೊತೆಗೆ ಒಂದು ವೇಳೆ ಇ ಎಂ ಐ ಕಟ್ಟೋದಕ್ಕೆ ಏನಾದರೂ ಲೇಟ್ ಮಾಡಿದ್ದೆ ಆದರೆ ಲೇಟ್ ಚಾರ್ಜಸ್ಗಳನ್ನು ಕೂಡ ಆತ ಪಾವತಿ ಮಾಡಬೇಕಾಗತ್ತೆ. ಇಡೀ ಕರ್ನಾಟಕ ಏನು ನಾವು ನೋಡಿದ್ದೆ ಆದರೆ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರು ಸಾವನ್ನಪ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ಕರ್ನಾಟಕ ಮುಂಚೂಣಿಯಲ್ಲಿ ಇತ್ತು ರೈತರ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಒಂದು ಸಾಲಿನಲ್ಲಿ. ಆದರೆ ಈಗ ನಾವು ನೋಡಿದಾಗ ಏನು ಯಾರ್ಯಾರು ಉದ್ಯಮಿಗಳಿದ್ದಾರೆ, ಉದ್ಯಮಿಗಳ ಸಾಲ ಮನ್ನಾ ವಿಚಾರದಲ್ಲಿ ಅಂದ್ರೆ ವೇವ್ ಆಫ್ ಅಲ್ಲಿ ಭಾರತ ಸರಿಸುಮಾರು ಹದಿನಾರು ಲಕ್ಷ ಕೋಟಿಯಷ್ಟು ಅವರ ಹಣವನ್ನ ಮನ್ನಾ ಮಾಡಿದೆ ಅಂತ ಒಂದು ಮಾಹಿತಿ ಹೊರಗಡೆ ಬಂದಾಗ ಐವತ್ತೈದು ಸಾವಿರ ಕೋಟಿ ಕೊಟ್ಟು ಜನರಿಗೆ ಯೋಜನೆಗಳನ್ನು ಕೊಡಲಾಗ್ತಾ ಇದೆ ಇಡೀ ಕರ್ನಾಟಕದಾದ್ಯಂತ.
Okay,
ಈ ಒಂದು ಹಣದಲ್ಲಿ ಇಡೀ ದೇಶದ ಭವಿಷ್ಯ ಬದಲಾಗಬಹುದಾಗಿತ್ತು, ಆದರೆ ಭಾರತದ ಭವಿಷ್ಯ ಕಗ್ಗತ್ತಲೆಯತ್ತ ದೂಡಲಾಗಿದೆ. ರಮಾಕಾಂತ್.
thank you Santosh.